ಶೇಷಾದ್ರಿಪುರಂ ಪ್ರಥಮ ದರ್ಜೆ ಕಾಲೇಜಿನ ಸ್ಫೂರ್ತಿ ಸಾಂಸ್ಕೃತಿಕ ಸಮಿತಿಯು ವಿದ್ಯಾರ್ಥಿ ಪರಿಷತ್ನ ಸಹಯೋಗದಲ್ಲಿ ಆಯೋಜಿಸಿದ್ದ ಹಳ್ಳಿ ಹಬ್ಬ ಎರಡು ಸಾವಿರದ ಇಪ್ಪತ್ತೈದನೇ ಭಾರತೀಯ ಸಾಂಸ್ಕೃತಿಕ ಉತ್ಸವದಲ್ಲಿ ಕಂಡುಬಂದ ದೃಶ್ಯಗಳಿವು. ತರಗತಿಗಳ ಕೊಠಡಿಗಳಲ್ಲಿ ವಿವಿಧ ದೇವರುಗಳ ಪ್ರತಿಷ್ಠಾಪನೆ, ಭಾರತೀಯ ಸಾಂಪ್ರದಾಯಿಕ ಹಬ್ಬಗಳ ಆಚರಣೆ, ವಿವಿಧ ಬಗೆಯ ಹೂವು, ಬಣ್ಣ ಬಣ್ಣದ ಪೇಪರ್, ಬಟ್ಟೆ ಹಾಗೂ ಸೆಟ್ಗಳಿಂದ ಅಲಂಕೃತಗೊಂಡಿದ್ದ ಕಾಲೇಜು ಆವರಣ, ಸಾಂಪ್ರದಾಯಿಕ ಉಡುಗೆಗಳನ್ನು ತೊಟ್ಟು ಕಂಗೊಳಿಸುತ್ತಿದ್ದ ವಿದ್ಯಾರ್ಥಿಗಳು, ತೇಲಿ ಬರುತ್ತಿದ್ದ ಬೀಟ್ಸ್ಗಳಿಗೆ ಕೇಕೆ, ಶಿಳ್ಳೆಯೊಂದಿಗೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದ ಯುವಜನತೆ. ವಿದ್ಯಾರ್ಥಿಗಳು ತರಗತಿಗಳ ಕೊಠಡಿಗಳನ್ನು ಅಲಂಕೃತಗೊಳಿಸಿ ಲಕ್ಷ್ಮೀ, ಮಾರಮ್ಮ, ದುರ್ಗಾದೇವಿ, ಗೌರಿ ಗಣೇಶ, ಕೃಷ್ಣ, ರಾಮ, ಶ್ರೀನಿವಾಸ, ಮಾರಮ್ಮ ಸೇರಿ ಗ್ರಾಮ ದೇವರುಗಳ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿದರು. ದೇವರುಗಳಿಗೆ ಪೂಜೆ ನೆರವೇರಿಸಿ ಪ್ರಸಾದ ವಿನಿಯೋಗ ಮಾಡಿದರು. ವಿದ್ಯಾರ್ಥಿಗಳು ತಮಟೆ, ಬ್ಯಾಂಡ್ ಸೇರಿ ವಿವಿಧ ಗೀತೆಗಳಿಗೆ ನೃತ್ಯ ಮಾಡಿ ಸಂಭ್ರಮಿಸಿದರು. ಕಾಲೇಜಿನ ಆವರಣದಲ್ಲಿ ಮಾರಮ್ಮ ದೇವಿಯ ಮೂರ್ತಿಯನ್ನ ಮೆರವಣಿಗೆ ನಡೆಸಿದರು. ಇದೇ ವೇಳೆ ಮಾತನಾಡಿದ ಶೇಷಾದ್ರಿಪುರ ಶಿಕ್ಷಣ ದತ್ತಿಯ ಧರ್ಮದರ್ಶಿ ಡಬ್ಲ್ಯೂ ಮಾನ್ಯ ಡಿ ಅಶೋಕ್ರವರು, ನಶಿಸುತ್ತಿರೋ ಭಾರತೀಯ ಕಲೆ, ಸಂಸ್ಕೃತಿ ಹಾಗೂ ಹಬ್ಬಗಳ ಆಚರಣೆಯ ಬಗ್ಗೆ ಇಂದಿನ ಯುವಜನತೆಗೆ ಪರಿಚಯಿಸುವುದರ ಜೊತೆಗೆ ಮುಂದಿನ ಪೀಳಿಗೆಗೆ ಕೊಂಡೊಯ್ಯಬೇಕೆಂಬ ಉದ್ದೇಶದಿಂದ ಪ್ರತಿ ವರ್ಷ ಈ ಸಮಾರಂಭ ಆಯೋಜಿಸಲಾಗುತ್ತಿದೆ ಎಂದು ತಿಳಿಸಿದರು. ಪ್ರಾಂಶುಪಾಲರಾದ ಮಾನ್ಯ ಡಾಕ್ಟರ್ ಎಸ್ ಎನ್ ವೆಂಕಟೇಶ್ ರವರು, ಪಿಯು ಕಾಲೇಜಿನ ಪ್ರಾಂಶುಪಾಲರಾದ ಮಾನ್ಯ ಪ್ರೊಫೆಸರ್ ಟಿ ದೊಡ್ಡೇಗೌಡ ರವರು, ಸ್ಫೂರ್ತಿ ಸಾಂಸ್ಕೃತಿಕ ಸಮಿತಿಯ ಸಂಚಾಲಕಿಯರಾದ ಬಿಪಿ ಪವಿತ್ರಕುಮಾರಿ ರವರು, ಶ್ರೀ ಶಿವಕುಮಾರ್ ರವರು ಮತ್ತಿತರರು ಉಪಸ್ಥಿತರಿದ್ದರು.
ಹಬ್ಬವನ್ನು ಮಾಡ್ತಾ ಇದ್ದೀವಿ. ಇದರ ಮುಖ್ಯ ಮೂಲ ಉದ್ದೇಶ ಎಲ್ಲ ವಿದ್ಯಾರ್ಥಿಗಳನ್ನು ಒಗ್ಗೂಡಿಸೋದು, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ಮತ್ತು ರಾಜ್ಯಾತೀತವಾಗಿ, ಭಾಷಾತೀತವಾಗಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಸೇರಿ ಈ ಒಂದು ಹಳ್ಳಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ವೈವಿಧ್ಯತೆಯಲ್ಲಿ ಹಿರಿಮೆಯನ್ನು ತೋರಿಸತಕ್ಕಂಥ, ಭಾರತೀಯ ಸಂಸ್ಕೃತಿಯನ್ನು ಪ್ರತಿನಿಧಿಸತಕ್ಕಂತಹ ಮತ್ತು ನಮ್ಮ ಎಲ್ಲ ಧರ್ಮಗಳನ್ನು ಗೌರವಿಸತಕ್ಕಂತಹ ಒಂದು ದೊಡ್ಡ ಹಬ್ಬ ಆಗಿದೆ. ಇದನ್ನು ನಾವು ಈ ಸಾಂಸ್ಕೃತಿಕ ಹಬ್ಬ ಅಂತ ಕರೀತಾ ಇದ್ದೀವಿ. ಇದರಲ್ಲಿ ಮೂರು ಸಾವಿರ ಮಕ್ಕಳುಗಳು ಕೂಡ ಭಾಗಿಯಾಗಿದ್ದಾರೆ. ಮತ್ತು ಇವತ್ತಿನ ಈ ಒಂದು ಹಬ್ಬದಲ್ಲಿ ನಾವು ಈ ವರ್ಷ ಎಲ್ಲ ಹಬ್ಬದ ಆಚರಣೆಗಳನ್ನು ಥೀಮಾಗಿ ಮಕ್ಕಳಿಗೆ ಕೊಟ್ಟಿದ್ದೀವಿ. ಅದು ಗಣೇಶ ಹಬ್ಬ ಆಗಿರ್ಬೋದು, ರಂಜಾನ್ ಆಗಿರ್ಬೋದು, ಈದ್ ಮಿಲಾದ್ ಆಗಿರ್ಬೋದು, ಅಥವಾ ಕ್ರ ಜ ಇದು ಉಗಾದಿ ಆಗಿರ್ಬೋದು, ರಾಮನವಮಿ ಆಗಿರ್ಬೋದು, ಎಲ್ಲ ಹಬ್ಬಗಳ ಥೀಮನ್ನು ನಾವು ಕೊಟ್ಟಿದ್ದೀವಿ. ಮಕ್ಕಳು ವಿವಿಧ ರೀತಿಯಲ್ಲಿ ತಮ್ಮ ತಮ್ಮ ಕೊಠಡಿಗಳನ್ನು ಸ್ವಚ್ಛಗೊಳಿಸಿ ಅದೇ ರೀತಿ ಅಲಂಕೃತ ಮಾಡಿದ್ದಾರೆ. ಅದ್ರ ಬಗ್ಗೆ ಎಕ್ಸ್ಪ್ಲೈನು ಮಾಡ್ತಾರೆ. ಇದರಿಂದ ಏನಾಗತ್ತೆ ಅಂದರೆ, ಮಕ್ಕಳಿಗೆ ತಮ್ಮ ಪ್ರಾಚೀನ ಸಂಸ್ಕೃತಿಯ ಅರಿವನ್ನು ಮೂಡಿಸತಕ್ಕಂಥ ಒಂದು ದೊಡ್ಡ ಕಾರ್ಯವನ್ನು ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಮತ್ತು ಈ ಒಂದು ಸಂದರ್ಭದಲ್ಲಿ ನನಗೆ ಬೆನ್ನೆಲುಬಾಗಿ ನಿಂತಿದ್ದು ನಮ್ಮ ಮ್ಯಾನೇಜ್ಮೆಂಟ್ ಅವರು. ಅದರಲ್ಲಿ ನಮ್ಮ I Q A C ಮ್ಯಾನೇಜ್ಮೆಂಟಿನ ಹೆಡ್ ಆಗಿ ನಮಗೆ ಅಶೋಕ್ ಸರ್ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರು ಕೂಡ ಇವತ್ತು ನಮ್ಮ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಅದರ ಜೊತೆಗೆ ನನಗೆ ಸಹೋದ್ಯೋಗಿ ಮಿತ್ರರಾದ ದೊಡ್ಡೇಗೌಡರಿದ್ದಾರೆ. ಏಕೆಂದರೆ ಅವರ ಸಪೋರ್ಟಿಂದ ನಾವು ಇವತ್ತೆಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಿದ್ದೇನೆ. ಅವ್ರಿಗೂ ಕೂಡ ನಾನು ಧನ್ಯವಾದನ ಅರ್ಪಿಸ್ ಅರ್ಪಿಸ್ತಾ ಇದ್ದೇನೆ. ಗೋದಾ ಪ್ರೊಫೆಸರ್ ಗೋದಾಮಣಿ ಮೇಡಮ್, ಪ್ರೋ ಗೋಪಾಲ್ ಕೃಷ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ಧನ್ಯವಾದನ ಅರ್ಪಿಸ್ತಾ ಇದ್ದೇನೆ. ಮತ್ತು ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು, ನಮ್ಮ ಕ ಸಾಂಸ್ಕೃತಿಕ ವೇದಿಕೆಯ ಮುಖ್ಯಸ್ಥರು ಮತ್ತು ಎಲ್ಲರೂ ಸೇರಿ ಈ ಒಂದು ಸಂಸ್ಕೃತಿಯ ಸಂಸ್ಕೃತಿಯ ಹಬ್ಬವನ್ನು ಮಾಡ್ತಾ ಇದ್ದೇನೆ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ನಡೆಸ್ತಾ ಇರುವ ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜ್ ವತಿಯಿಂದ ಇಲ್ಲಿ ನಡೆದಿರುವ ಉತ್ಸವ ಶೇಷಾದ್ರಿಪುರಂ ಉತ್ಸವ ಫಸ್ಟ್ ಗ್ರೇಡ್ ಕಾಲೇಜಲ್ಲಿ ನಡೀತಾ ಇದೆ. ಹುಡುಗರೆಲ್ಲ ತುಂಬ ಸಂತೋಷದಿಂದ ಅದನ್ನು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಥರ ನಮ್ಮ ಸನಾತನ ಧರ್ಮದ ವಿಚಾರಗಳನ್ನು ಇಲ್ಲಿ ತಿಳ್ಕೊಂಡು ಅದಕ್ಕೆ ತಕ್ಕನಾಗೆ ಉತ್ಸವದ ರೀತಿಯಲ್ಲಿ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ನಮ್ಮ ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜ್ನ ಎಲ್ಲ ಥ ವಿದ್ಯಾರ್ಥಿಗಳು, ಕಾಮರ್ಸ್ ಆಗಿರ್ಬೋದು, ಎಮ್ ಬಿ ಎ, ಎಲ್ಲ ಥರ ವಿದ್ಯಾರ್ಥಿಗಳು ಇಲ್ಲಿ ಪ್ರತಿಭೆಯನ್ನು ತೋರಿಸ್ತಾ ಇದ್ದಾರೆ. ಮತ್ತು ನಮ್ಮ ಸನಾತನ ಧರ್ಮ ವಿಜ್ಞಾನ ಆಗಿರ್ಬೋದು ಅಥವಾ ಜ್ಞಾನ ಆಗಿರ್ಬೋದು ಅಥವಾ ಪ್ರಪಂಚದ ಯಾವ ರೀತಿಯ ರೀತಿಯಲ್ಲಿ ನಮ್ಮ ಹಬ್ಬಗಳು ನಡೀತಾ ಇದೆ, ಯಾವುದೇ ಹಬ್ಬ ಇರ್ಬೋದು, ಶಿವರಾತ್ರಿ ಇರ್ಬೋದು, ಯುಗಾದಿ ಇರ್ಬೋದು, ಅದರ ರೀತಿಯಲ್ಲಿ ಒಂದೊಂದು ಕ್ಲಾಸ್ ರೂಮಲ್ಲಿ ಕೂಡ ಒಂದೊಂದು ರೀತಿಯಾದ ಹಬ್ಬದ ವಿಚ್ ವಿಚಾರವನ್ನು ಅವರು ತಿಳ್ಕೊಂಡು ಮುಂದಿನ ಪೀಳಿಗೆಗೂ ಕೂಡ ಅದನ್ನು ಕಂಟಿನ್ಯೂ ಮಾಡ್ತಾ ಬರ್ತಾ ಇದ್ದಾರೆ. ಈ ರೀತಿಯಾಗಿ ನಡೆದು ಅವರ ಎಲ್ಲರೂ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ತುಂಬ ಚೆನ್ನಾಗಿ ನಡೆದು ಬರ್ತಾ ಇದೆ. ಒಳ್ಳೆ ಕಲರ್ಫುಲ್ ಆಗಿದೆ ಈವೆಂಟು. ಇಲ್ಲಿ ವರ್ಷ ವರ್ಷ ಇದು ನಡ್ಕೊಂಡು ಬರ್ತಾ ಇದೆ. ಎಲ್ಲರೂ ಎಲ್ಲ ರೀತಿಯ ಜನಾಂಗದವರು ಕೂಡ ಇಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಇದರಿಂದ ತುಂಬ ಒಂದು ಒಳ್ಳೆಯ ವಾತಾವರಣ ಇದೆ. ಮತ್ತು ಶೇಷಾದ್ರಿಪುರಂ ಈ ರೀತಿಯಾಗಿ ಎಲ್ಲರನ್ನೂ ಪ್ರೋತ್ಸಾಹಿಸ್ತಾ ಇದೆ. ವಿದ್ಯೆ ಇರ್ಬೋದು, ಆಟ ಇರ್ಬೋದು, ಯಾವ ಕ್ರೀಡೆಯಲ್ಲಿರ್ಬೋದು, ಎಲ್ಲದರಲ್ಲೂ ಮುಂದುವರೆದು ಬರ್ತಾ ಇದೆ. ಈ ರೀತಿ ಹೇಳಿ ಎಲ್ಲರಿಗೂ ಇಲ್ಲಿ ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜಿನ ಶಿಕ್ಷಕರಾಗಿರ್ಬೋದು ಎಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ನಮ್ಮ ಪ್ರಿನ್ಸಿಪಲ್ ವೆಂಕಟೇಶ್ ಅವರು ಕೂಡ ಇದರಲ್ಲಿ ಮುಖ್ಯವಾಗಿ ಪ್ರತಿಭೆಯನ್ನು ತೋರಿಸಲು ವಿದ್ಯಾರ್ಥಿಗಳಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ಧನ್ಯವಾದಗಳನ್ನ ಹೇಳ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಅಶೋಕ್, ಧರ್ಮದರ್ಶಿಗಳು, ಶೇಷಾದ್ರಿಪುರಂ ಎಜುಕೇಷನ್ ಟ್ರಸ್ಟ್.
ಅಲ್ಲಿ ಅತಿ ದೊಡ್ಡ ಕಾಲೇಜು ಅಂತಂದರೆ ಶೇಷಾದ್ರಿಪುರಂ ಫಸ್ಟ್ ಗ್ರೇಡ್ ಕಾಲೇಜು. ಇಲ್ಲಿ ವಿವಿಧ ರಾಜ್ಯಗಳಿಂದ, ವಿವಿಧ ಜಿಲ್ಲೆಗಳಿಂದ, ವಿವಿಧ ರೀತಿಯ ವಿವಿಧ ವೈವಿಧ್ಯ ಇರ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿ ಸೇರಿರ್ತಾರೆ. ಈ ವಿದ್ಯಾರ್ಥಿಗಳು ತಮ್ಮದೇ ಆದ ಒಂದು ಕಲ್ಪನೆಯನ್ನು ಒಂದು ಕ್ಲಾಸ್ ರೂಮಲ್ಲಿ ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ. ಈಗ ಕೆಲವು ವಿದ್ಯಾರ್ಥಿಗಳಿಗೆ ಯುಗಾದಿ ಬಗ್ಗೆ ಗೊತ್ತಿರಲ್ಲ. ಇದು ಯುಗಾದಿ ಅಂದರೆ ಏನಂದರೆ ನಮ್ಮ ಸೌತ್ ಕರ್ನಾಟಕ ಸೌತ್ ಕರ್ನಾಟಕದಲ್ಲಿ ಯುಗಾದಿ ಬಗ್ಗೆ ಅಷ್ಟೊಂದು ಪ್ರ ಪ್ರಚಲಿತ ಇಲ್ಲ. ಈಗ ಅದನ್ನು ಇಲ್ಲೇನು ಮಾಡ್ತಾರೆ, ಹೆಚ್ಚು ಹೆಚ್ಚು ಪ್ರಚಲಿತ ಮಾಡೋದ್ರಿಂದ ಬೇರೆ ವಿದ್ಯಾರ್ಥಿಗಳು ಇಲ್ಲಿ ಯುಗಾದಿ ಬಗ್ಗೆ ಆಗಲಿ, ಸಂಕ್ರಾಂತಿ ಬಗ್ಗೆ ಆಗಲಿ, ಮತ್ತೊಂದು ಹಬ್ಬದ ಬಗ್ಗೆ ಆಗಲಿ ತಿಳ್ಕೊಳ್ಳೋಕ್ಕೆ ಇಲ್ಲೊಂದು ಒಳ್ಳೆಯ ಅವಕಾಶ ಆಗ್ತದೆ. ಇದನ್ನು ಪ್ರತಿ ವರ್ಷ ಆಯೋಜನೆ ಮಾಡ್ತಕ್ಕಂಥ ಡಾಕ್ಟರ್ ಎಸ್ ಎನ್ ವೆಂಕಟೇಶನವರು, ನಮ್ಮ ಮ್ಯಾನೇಜ್ಮೆಂಟ್ ಆದಂತಹ ಡಬ್ಲ್ಯೂ ಡಿ ಅಶೋಕ್ ಸರ್ ಅವರು ಇದಕ್ಕೆ ಪ್ರೋತ್ಸಾಹವನ್ನು ಕೊಡ್ತಾ ಬಂದಿರೋದ್ರಿಂದ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳು ಎಲ್ಲ ಹಬ್ಬದ ಬಗ್ಗೆ ಪಾ ಆಟ ಪಾಠಗಳ ಬಗ್ಗೆ ಜೊತೆಲಿ ಎಲ್ಲ ವಿವಿಧ ರೀತಿಯ ಹಬ್ಬಗಳ ಬಗ್ಗೆ ಇಲ್ಲಿ ಜ್ಞಾನಾರ್ಜನೆ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಹೆಸರು?
ದೊಡ್ಡೇಗೌಡ ಅಂತ, ಶೇಷಾದ್ರಿಪುರ ಪಿ ಯು ಕಾಲೇಜ್ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾಯಿದ್ದೀನಿ.
Thank you.